ಕೃಷ್ಣನ್ ಲವ್ ಸ್ಟೋರಿ ನಂತರ AjayRao ನಿಜವಾದ ಹೀರೋ ಆಗಿದ್ದಾರೆ ಈ ಚಿತ್ರದಲ್ಲಿ.
ಇನ್ನೊಂದ್ಸಲ ಹೇಳಿ ಸರ್, ಇನ್ನೊಂದ್ಸಲ ಹೇಳಿ, ಅದೇ ಮಾತು ಇನ್ನೊಂದ್ಸಲ ಹೇಳಿ.
ಏನು ಹೇಳಿ, ಕೃಷ್ಣನ್ ಲವ್ ಸ್ಟೋರಿ ನಂತರ AjayRao ಈ ಚಿತ್ರದಲ್ಲಿ ನಿಜವಾದ ಹೀರೋ ಆಗಿದ್ದಾರೆ. ನಿಜವಾಗ್ಲೂ ಜವಾಬ್ದಾರಿ ಇರೋ ಪ್ರತಿ ತಂದೆ ತಾಯಿ ಕೂಡ ತನ್ನ ಮಕ್ಕಳನ್ನ ಕರ್ಕೊಂಬಂದು ತೋರಿಸಿದ್ರೆ ಸ್ವಲ್ಪ ಬೇಜವಾಬ್ದಾರಿತನ ಕಳ್ಕೊಂಡ್ರು ಏನಾಗತ್ತೆ ಅನ್ನೋದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಖಂಡಿತ ಇದು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆಮೇಲೆ ಯಾರು ನಮ್ಮ ಗೃಹ ಮಂತ್ರಿಗಳಿಗೆ ಇದು ಅವ್ರು ಬಂದು ನೋಡಬೇಕಾಗಿದೆ. ಇದು hats off Ajay, hats off Ajay, hats off Ajay. I love you, I love you. ನಾನು ತುಂಬ ಪ್ರೀತಿಸ್ತೀನಿ.
ಎಲ್ಲರ ಆ್ಯಕ್ಟಿಂಗ್ ಮಾತ್ರ ತುಂಬ ಟಾಪ್ ನಾಚ್ ಆಗಿದೆ. ಇನ್ನು ಹೇಮಂತ್ ಜೋಯಿಸ್ ಅವರ ಮ್ಯೂಸಿಕ್ ತುಂಬ ಇಷ್ಟ ಆಯಿತು ಈ ಚಿತ್ರದಲ್ಲಿ. ಹಾಗೆ ಈ ಡೇಸ್ ತುಂಬ ದಿನ ಓಡಲಿ, ಹಾಗೆ ಯಶಸ್ವಿ ಆಗಲಿ ಅಂತ ವಿಶ್ ಮಾಡ್ತೀವಿ ಇಡೀ ಟೀಮ್ಗೆ. ಈ ಥರ ಸಬ್ಜೆಕ್ಟ್ ಬಗ್ಗೆ ಲೈಕ್ ಇನ್ನು ಜನಕ್ಕೆ ತುಂಬ ಗೊತ್ತಾಗಬೇಕು ಅಂತ ಅನ್ಸುತ್ತೆ. Like the way they have convey ಮಾಡ್ತಾ ಇರೋದಾಗಿ, ಅಥವಾ ಲೈಕ್ ಜಸ್ಟ್ ಮೂವಿನ ಕಾಮಿಕ್ ಟೈಮಿಂಗ್ ಕೂಡ ಇಟ್ಕೊಂಡಿದ್ದಾರೆ, ಅದ್ರ ಜೊತೆ ಮೇನ್ ಸಬ್ಜೆಕ್ಟ್ನ ಯಾವ ರೀತಿ ಪೋರ್ಟ್ರೇ ಮಾಡಬೇಕು ಅನ್ನೋದನ್ನ ಕೂಡ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಅಂತ ಹೇಳ್ಬೋದು. Thank you.
Family ಕುತ್ಕೊಂಡು ನೋಡುವಂಥ ಸಿನಿಮಾ. ಯಾಕೆಂದರೆ ಎಲ್ಲ ತಂದೆ ತಾಯಿಗಳು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಬಂದು ಹಠ ಮಾಡಬಾರ್ದು ಅನ್ನೋದನ್ನು ಒಂದು ಸಿಚುಯೇಷನಲ್ಲಿ ತೋರಿಸ್ಬೇಕು. ಎರಡನೇದಾಗಿ ಬದ್ಧತೆ ಇರುವಂಥ ಒಬ್ಬ ಲಾಯರ್ ಸಿಕ್ಕಿದ್ರೆ ನ್ಯಾಯ ಗೆಲ್ಲೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು. ಫ್ಯಾಮಿಲಿ ಈ ಎಲ್ಲರಿಗೂ ಎಂತೆಂಥದ್ದು ಅವಾರ್ಡ್ ಕೊಟ್ಟಿದ್ದಾರೆ. ಈ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಮ್ಮಿನೇ ಅಂತ ಹೇಳ್ತಾ ಇದ್ದೀನಿ.
ಒಂದು ಸಣ್ಣ ತಪ್ಪು ಯಾರ್ದು ಅಂದರೆ ಆ ಮೆಸೇಜ್ ಸರಿಯಾದ ಸಮಯಕ್ಕೆ ನೋಡ್ದಲೇ ಇರೋದ್ರಿಂದ. ಅದೇ ಫೋನ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ತಿಳಿಸಿದರೆ ಎಷ್ಟು ಚೆನ್ನಾಗಿತ್ತು. ಸಣ್ಣ ತಪ್ಪು ಎಷ್ಟು ದುರಂತವನ್ನು ಮಾಡುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಅದಕ್ಕೆ ಪೇರೆಂಟ್ಸೇ ಆಗಲಿ ಇಲ್ಲ ಕ್ಯಾಬ್ ಡ್ರೈವರೇ ಆಗಲಿ ಎಲ್ಲರೂ ಸಹ ಒಂದು ಆ ಮನ್ಸಿಗೆ ಹಾಕ್ಕೊಂಡು ಕಾರ್ಯರೂಪಕ್ಕೆ ತರಬೇಕು ಅಂತ ನನ್ಗನ್ಸುತ್ತೆ.